ಸಂಪೂರ್ಣ ಶಿಥಿಲಾವಸ್ಥೆಗೆ ತಲುಪಿರುವ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದ ಗತ ವೈಭವವನ್ನು ಸಾರುವ ಸುಮಾರು 600ಕ್ಕೂ ಹೆಚ್ಚು ವರ್ಷಗಳ ಹಳೆಯ ಪುರಾತನವಾದ ಹಾಗೂ ಸುಮಾರು ವರ್ಷಗಳಿಂದ ಒಂದಲ್ಲ ಒಂದು ಕಾರಣಕ್ಕೆ ಜೀರ್ಣೋದ್ಧಾರ ಕಾಮಗಾರಿ ನಡೆಯದೆ ನೆನೆಗುದಿಗೆ ಬಿದ್ದಿದ್ದ ಕೋಲಾರ ನಗರದ ಕೀಲುಕೋಟೆ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರದ ಕಾಮಗಾರಿಯು ಅತಿ ಶೀಘ್ರದಲ್ಲಿ ಪ್ರಾರಂಭಗೊಳ್ಳಲಿದೆ ಎಂದು ಆಂಜನೇಯ ದೇಗುಲ ಜೀರ್ಣೋದ್ಧಾರದ ಸಂಬಂಧ ಆಡಳಿತ ಅಧಿಕಾರಿಯೊಂದಿಗೆ ಮಾತುಕತೆ ನಡೆಸಿ ಬಳಿಕ ಶಾಸಕ ಕೊತ್ತೂರು ಮಂಜುನಾಥ್ ಈ ಕುರಿತು ಮಾತನಾಡಿ ಕಾಮಗಾರಿಯ ಬಗ್ಗೆ ಮಾಹಿತಿ ನೀಡಿದರು. ಹಿಂದಿನ ಕಾಲದಲ್ಲಿ ಅಂತರಗಂಗೆ ಹಾಗೂ ಕೀಲುಕೋಟೆ ಪ್ರದೇಶಕ್ಕೆ ಹೋಗಬೇಕಾದರೆ ಕೆರೆಕಟ್ಟೆಯ ಹಾದಿಯಾಗಿತ್ತು. ಆಗ ಆಂಜನೇಯ ದೇಗುಲವು ದ್ವಾರದ ಬಗಲಿನಲ್ಲಿಯೇ ಇದ್ದುದರಿಂದ ದೇವಾಲಯವನ್ನ ಅಂದಿನಿಂದಲೂ ಕೀಲುಕೋಟೆ ಆಂಜನೇಯ ಸ್ವಾಮಿ ದೇಗುಲವೆಂದು ಪ್ರಸಿದ್ಧಿಯಾಗಿತ್ತು. ಈಗಲೂ ಆಂಜನೇಯ ಮೂರ್ತಿಯು ಅದೇ ಕೆರೆ ಕಟ್ಟೆಯ ಎತ್ತರದಲ್ಲಿ ಇರುವುದನ್ನು ಕಾಣಬಹುದಾಗಿದೆ. ಇನ್ನು ಕೋಲಾರ ನಗರದ ಹೃದಯ ಭಾಗದಲ್ಲಿನ ಉತ್ತರ ದಕ್ಷಿಣಕ್ಕೆ 100 ಅಡಿ ಹಾಗೂ ಪೂರ್ವ ಪಶ್ಚಿಮಕ್ಕೆ 150 ಅಡಿ ವಿಸ್ತೀರ್ಣವನ್ನು ಹೊಂದಿರುವ ಸ್ಥಳದಲ್ಲಿರುವ ಆಂಜನೇಯ ಸ್ವಾಮಿ ದೇಗುಲದ ಜೀರ್ಣೋದ್ಧಾರಕ್ಕೆ ನೀಲಿ ನಕ್ಷೆಯು ಸೇರಿದಂತೆ ಜೀರ್ಣೋದ್ಧಾರದ ಪ್ರಕ್ರಿಯೆಗೆ ಹಸಿರು ನಿಶಾನೆ ದೊರೆತಿದೆ. ಅತಿ ಶೀಘ್ರದಲ್ಲಿ ದೇಗುಲದ ಜೀರ್ಣೋದ್ಧಾರ ಕಾಮಗಾರಿ ಪ್ರಕ್ರಿಯೆ ಶುರುವಾಗಲಿದೆ ಎಂದರು.
Kolar ಹೃದಯ ಭಾಗದಲ್ಲಿರ್ತಕ್ಕಂಥ ನಮ್ಮ KSRTC bus stand ಹತ್ರ ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಶಿಥಿಲಗೊಂಡಿದೆ. ಅದು ಮುಜರಾಯಿ ದೇವಸ್ಥಾನ ಶಿಥಿಲಗೊಂಡಿರೋದ್ರಿಂದ ಆ ದೇವಸ್ಥಾನನ ಕಟ್ಟಬೇಕು ಅನ್ನೋದು ಕೋಲಾರ ಟೌನಲ್ಲಿ ಇರ್ತಕ್ಕಂಥ ಬಹುತೇಕ ಜನಗಳ ಒಂದು ಒತ್ತಡ, ಬಹುತೇಕ ಜನಗಳ ಒತ್ತಡ ದೇವಸ್ಥಾನ ಕಟ್ಟಬೇಕು. ಮುಜರಾಯಿ ದೇವಸ್ಥಾನ ಇರೋದ್ರಿಂದ ಅದಕ್ಕೆ ನಾನೇ ಚೇರ್ಮನ್ ಇರ್ತೀನಿ, ತಹಸೀಲ್ದಾರ್ ಅವರು ಸೆಕ್ರೆಟ್ರಿ ಇರ್ತಾರೆ. ಬಾ ಆ ಕಡೆ ಬಾ, ಕುತ್ಕೋ ಬಾ. ನಾನೇ ಚೇರ್ಮನ್ ಇರ್ತೀನಿ, ಆಮೇಲೆ ಸೆಕ್ರೆಟ್ರಿಯಾಗಿ ನಮ್ಮ ತಹಸೀಲ್ದಾರ್ ಅವರು ಇರ್ತಾರೆ. ಆಮೇಲೆ ಈ ದೇವಸ್ಥಾನ ಕಟ್ಟೋದಕ್ಕೆ ನಮಗೇನು ಸರ್ಕಾರದಿಂದ ದುಡ್ಡು ಅವಶ್ಯಕತೆ ಏನು ಬೇಕಾಗಿಲ್ಲ ಈ ದೇವಸ್ಥಾನ ಕಟ್ಟೋದಕ್ಕೆ. ಯಾಕಂದರೆ ಭಕ್ತಾದಿಗಳೇ ಬೇಕಾದಷ್ಟು ಜನ ನಾವು ಮಾಡ್ತೀವಿ ಅನ್ನೋರು ತುಂಬ ಜನ ಇದ್ದಾರೆ. ಒಬ್ಬರು ನನಗೆ ಹೇಳಿದ್ರು, ಅವ್ರು ನಿಮ್ಗೆ ಗೊತ್ತು ಯಾರು ಅಂತ, 50 ಲಕ್ಷ ರೂಪಾಯಿ ಕೊಡ್ತೀನಿ ಅಂತಲೂ ಹೇಳಿದ್ರು. ಕರೆಕ್ಟಾ? 50 ಲಕ್ಷ ರೂಪಾಯಿ ಕೊಡ್ತೀವಿ ಆ ದೇವಸ್ಥಾನ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ರು. ಇನ್ನೊಬ್ರು ಯಾರೋ ಹೇಳಿದ್ರು 1 ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. 20 ಲಕ್ಷ, 30 ಲಕ್ಷ, 50 ಲಕ್ಷ ಕೊಡುವಂಥವ್ರು ತುಂಬ ಜನ ಇದ್ದಾರೆ. ಅದಕ್ಕೆ ಇವಾಗ ಏನು ಮಾಡಿದ್ದೀವಿ ಅಂದರೆ, ದೇವಸ್ಥಾನದ್ದು ಪ್ಲ್ಯಾನು ಏನೇನಾಗಿದೆ, ಪರ್ಮಿಷನ್ ಆಗಿದೆ. ದೇವಸ್ಥಾನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಸರ್ಕಾರದಿಂದ ಅನುಮತಿ ಸಿಕ್ಕಿದೆ. ಸರ್ಕಾರದಿಂದ ದೇವಸ್ಥಾನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಅನುಮತಿ ನಮಗೆ ಸಿಕ್ಕಿದೆ. ಎಲ್ಲ ಡಾಕ್ಯುಮೆಂಟ್ಸು ಇದೆ, ಇಲ್ಲೇ ಅನುಮತಿ ಸಿಕ್ಕಿದೆ ಸರ್ಕಾರದಿಂದ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ. ಎಸ್ಟಿಮೇಟು ರೆಡಿ ಇದೆ. ಆಮೇಲೆ ಅಲ್ಲಿ ಕೆಲವರು ಈ ಅಂಗಡಿಗಳು ಕಟ್ಟಬೇಕು ಅದು ಇದು ಅಂದರು, ಅಂಥದಕ್ಕೆ ಯಾವುದಕ್ಕೂ ಪರ್ಮಿಷನ್ ಕೊಡಬಾರ್ದು ಅಂತ ಸರ್ಕಾರದಿಂದ ಆದೇಶ ಇದೆ. ಅದನ್ನು ಯಾವುದು ಅಂಗಡಿಗಳು ಕಟ್ಟೋದು, ದೇವಸ್ಥಾನಕ್ಕೆ, ಇದು ಎಸ್ಟಿಮೇಟ್ ಸರ್, ಇದು ದೇವಸ್ಥಾನ ಗೋಪುರ, ಇದಕ್ಕೆಲ್ಲ ಆಲ್ರೆಡಿ ಅಪ್ರೂವ್ ಸಿಕ್ಕಿದೆ.